ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ? ದೇವ್ರ ದರ್ಶನಕ್ಕೆ ಹೊಂಟೋಗಿದ್ದು ಅದಕ್ಕೆ ಬರೋಕ್ಕಾಗಲಿಲ್ಲ. ನಿಮಗೆ ಗೊತ್ತಲ್ಲ, ಸರ್ವರ್ ಪ್ರಾಬ್ಲಮ್ ಆಗ್ಬಿಟ್ಟು ನಾವು ಯಾರು ಬರ್ತಿದ್ದಿಲ್ಲ. ಈಗ ಇನ್ನು ಮುಂದಕ್ಕೆ ಬರ್ತೀವಿ ಕಣ್ರಪ್ಪ. ಹಂಗೆ ಭಾಳ ಮಿಸ್ ಮಾಡ್ಕೊಂಡ್ರಿ ನೀವು ಎಲ್ಲರೂ ಅಂತ ನಮ್ಗೆ ಚೆನ್ನಾಗಿ ಗೊತ್ತು. ಇನ್ಮೇಲೆ ಯಾವುದೇ ಕಾರಣಕ್ಕೂ ವೀಡಿಯೋ ಬರ್ದಾನೆ ಇರೋಕ್ಕಿಲ್ಲ, ಬಂದೇ ಬರ್ತದೆ ಸರಿನಪ್ಪ. ನೀವು ಯಾವತ್ತು ಇಷ್ಟು ದಿವಸ ಹೆಂಗೆ ನಮ್ಗೆ ಪ್ರೀತಿ ವಿಶ್ವಾಸ ಕೊಟ್ಟರು, ಹೆಂಗೆ ನಮ್ಗೆ ಇಷ್ಟಪಟ್ಟರು, ಇನ್ನು ಮುಂದಕ್ಕೆ ಹಂಗೆ ಪ್ರೀತಿ ಸಪೋರ್ಟ್ ಕೊಡಿ ಅಂತ ಬೇಡ್ಕೊತೀನಿ ನಿಮ್ಮ ಕೈಲಿ. ನಿಜಕ್ಕೂ ನಿಮ್ಮ ಪ್ರೀತಿಗೆ ಬೆಲೆ ಕಟ್ಟಕ್ಕೆ ಅಂತ ಸಾಧ್ಯನೇ ಇಲ್ಲ. ಎಷ್ಟೇ ದಿವಸ ಆದ್ರೂ, ಎಷ್ಟೇ ತೊಂದರೆ ಆದ್ರೂ ನಮ್ಮ ಜೊತೆ ನೀವು ನಿಂತ್ಕೊಳ್ಳೋದೇ ನಮ್ಮ ಅದೃಷ್ಟ, ನಮ್ಮ ಪುಣ್ಯ. ಪ್ರತಿಯೊಬ್ಬರಿಗೂ ನಿಮ್ಮ ನೀವು ಯಾರ್ಯಾರು ನಮಗೋಸ್ಕರ ಕಾಯ್ತಾ ಇದ್ದೀರೋ ನಿಮ್ಮೆಲ್ರಿಗೂ ಕೋಟಿ ನಮನಗಳು ಕಣ್ರಪ್ಪ. ಇನ್ನು ಮುಂದೆನೂ ಅಷ್ಟೇ, ದಯವಿಟ್ಟು ನಾನು ಯಾವುದೇ ಕಾರಣಕ್ಕೂ ವೀಡಿಯೋ ತಪ್ಪಿಸ್ತಾನೆ ಆಗ್ತೀರಿ, ದಯವಿಟ್ಟು ನೋಡಿ ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಸರಿರಪ್ಪ. ಅಲ್ಲ ಕಣ್ರತ್ತೆ, ನೀವು ತಾನೇ ಒಂದು ದಿವಸ ಎರಡು ದಿವಸ ದುಡ್ಡು ಬರ್ತೀವಿ ಅಂದ್ಬಿಟ್ಟು ಹೋಗ್ಬಿಟ್ಟು ಇದಕ್ಕೆ ಹಿಂಗಾಗೋಯ್ತು. ಅಯ್ಯೋ ಮಾದೇವ, ಚುಂಚುಗಿರಿಗೆ ಓಟ್ ಬರೋದಂತ ಹೋದ್ವಾ, ತಿರುಪ್ತಿಗೆ ಹೋಗಲೇಬೇಕು. ನನಗೆ ಹಿಂಗೆ ಅದೇ ತೊಂದರೆ ಆಗಿತ್ತಾರೆ, ಯಾಪು ಓಪನ್ ಆಯ್ತಿಲ್ವಲ್ಲ ಅಂದ್ಬಿಟ್ಟು ನಾನು ಹೋಗ್ಬೇಕು, ನಾನು ಗುಂಡು ಹೊಡ್ಸ್ಕೊಳ್ಳೇಬೇಕು ಅಂದ್ಬಿಟ್ಟು ತಿರುಪತಿ ಕರ್ಕೊಂಡು ಹೋದಕನವ. ಅಲ್ಲಿ ಹೋಗಿ ಅವ್ನು ಮುಡಿ ಮಾಡಿಸ್ಕೊಂಡು, ಏನು ನನ್ನ ಅಪ್ಪನ ದರ್ಶನ ಮಾಡೋದೇನು ಸುಲಭವ? ಅಯ್ಯೋ ಕೀವಲ್ಲಿ ನಿಂತ್ಕೊಂಡು ದರ್ಶನ ಮಾಡಬೇಡ್ದೆ, ಎರಡು ದಿವಸ ಮೂರು ದಿವಸ ಅಲ್ಲೇ ಆಯಿತು. ಅದಕ್ಕೆ ಹೊಸಿ ಗೊತ್ತಾಗೋಯ್ತು ಕಣ್ಮಗ. ಏನು ಸುಮಾರು ದಿವಸ ಕೊಡ್ತದೆ ಅಲ್ಲ, ಏನ ಸಾಲು ಕೊಟ್ಟದತ್ತೆ, ಒಳವೆ ಆಗಿಲ್ಲ. ಮನೆ ತವೆಯ ಹುಲ್ಲಾಕೊಂಡು ನೀರು ಕುಡ್ಸ್ಕೊತ ಕೂತೀವಿ. ಯಾಕಂದ್ರುಲ್ಲೇ ಒಂಚೂರು ಒಳವಾಗಿದ್ದಾಗ ಹಸಿ ಹಸ ಹಟ್ಕೊಂಡು ಒಂಚೂರು ಬಾಯಿ ಆಡ್ಸ್ಕೊ ಬರಕಾಯ್ತಿತ್ತಿಲ್ವಾ? ಅದನ್ನ ಹೇಳ್ಕೊಡ್ಬೇಕು ನಿಮಗೆ. ಹಾಂ ಹೋಗಾಯ್ತಿಲ್ವರ್ಲೆ. ಮಳೆ ಒಸಿ ಹಿಡ್ಕೊಂಡಿತತೆ, ಸ್ವಾನೆ ಹಿಡ್ಕೊಂಡು ಕೂತದೆ, ಸಂದು ಒಳವೆ ಇಲ್ಲ. ಈಗ ಈಗೆಲ್ಲ ಹೋದ? ಅದೆಲ್ಲ ಹೋಗ್ಬಿಟ್ಟು ಬರ್ತೀನಿ ಅನ್ಕೊ ಹೋದ್ರು ತಿರ್ಗೋನು ಸರಿ ಆಯ್ತದೆ. ಏನು ಅಡುಗೆ ಮಾಡಿದಿ? ಅಯ್ಯೋ ಅದು ಅತ್ತೆ, ನೆನೆ ದಿವಸ ಚಿಕನ್ ತಗ ಬಂದ್ಬಿಟ್ಟಿದ್ರು ನಾನು ಮದ್ವೆಯಿಂದ ಬರೋದಕ್ಕೆ ಕಣತೆ, ತಂದೆ ತಾವೇ ಮಾಡಿದ್ರು. ಈ ಕೆಲಸ ಸರಿಯಾ ನನ್ನ ಮಗ? ಹಿಂಗ್ ಬೇಕಾರೆ ಅಡುಗೆ ಮಾಡ್ಕೊಂಡು ಗಿಡ್ಗೆ ಮಾಡ್ಕೊಂಡು ಚಂಗ್ಲಾಟ ಆಡ್ಕೊಂಡು ನಿಂತ್ಕೋದ್ರ ಬೇಕಾ ನಿಂತ್ಕೊತಾನೆ ಅಡ್ಬಾರ್ ತಿನ್ಕೊಂಡು. ಅಲ್ಲ ನಾವು ಅತ್ತಾಗ ದೇವಸ್ಥಾನಕ್ಕೆ ಹೋಗಿವಿ, ಇತ್ತಾಗ ಬಾಣೆಸರು ಮಾಡ್ಕೊಂಡು ಹೆಂಗೆ ಉಂಡಿದ್ದೀರಿ ನೀವು? ಏನು ಗೊತ್ತಾಗಕ್ಕಿಲ್ವಾ ನಿಮಗೆ? ಸಣ್ಣ ಎತ್ತೇವ ಅಲ್ಲ, ಹೆಂಗ್ ಮಾಡ್ಕೊಂಡ್ರಿ ಅಂತ ಒಂದ್ ನಿನ್ಗಾರ ಗೊತ್ತಾಗ್ನಿಲ್ಲ ನಿಮಗೆ? ನಾತೆ ಹೆಂಗ್ ಬೈತದತ್ತೆ, ನಾನೇನು ಮಾಡಿದೆ ನಿಜವಾಗ ನನ್ಗೆ ಗೊತ್ತಿಲ್ಲ ಕಣತ್ತೆ. ಮತ್ತೆ ನಮ್ಮ ಪಾಡಗ್ ನಾನು ಕಮ್ಲಿನೂ ಬಂದಿದ್ಲು ಕೇಳಿಬೇಕಾರೆ, ಹುಣಸೂರು ಮದುವೆಗೆ ಹೋದ್ವಾ ಬರೋದ್ ಕಾಲೇ ಮಾಡಿ ಮಡ್ಗಿದ್ರು ಇವರು. ಅಲ್ಲ ನಾವು ನೋಡ್ರಿ ದೇವಸ್ಥಾನಗಳಿಗೆ ಸುತ್ತ ಕುಂತೀವಿ, ಇವರು ಬಾಣೆಸರು ಮಾಡ್ಕೊಂಡು ಉಣ್ತಾ ಕುಂತಿದಾರಂತಲ್ಲ ಮನೇಲಿ ಹಿಂಗ. ಅಯ್ಯೋ ಕರ್ಮ ಕಣವ ಅತ್ತಾಗೆ, ಎಲ್ಲ ಉರುಕ್ತು ದೊಂಕ್ತು ಯಾರಣೆ ಆಯ್ತಿದ್ರು. ಓ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕದ್ಬಿಡು. ಅಯ್ಯೋ ನಾನು ಏನು ಮಾಡೋಣತ್ತೆ ಅವರು ಕಣತ್ತೆ. ಅಯ್ಯೋ ಸುಮ್ಮನಿರ್ನಿ, ಅವ್ನು ಕೇಳೋಣ ಸುಬ್ಬ, ಅವನೇ ಮಾಡೋಣ ಅಂತ ಹೇಳ್ತೇ ಅಲ್ವಾ, ಅವನೇ ಮಾಡಿದಾನಂತ ತಂದ್ಬಿಟ್ಟು ಸುಮ್ಕಿರತ್ತಾಗಿನ ಏನು ಮಾಡಿಯೇ. ನಮ್ಮ ಮನೆಯವರು ಬಂದಿದ್ಲವ ಮದುವೆಗೆ, ಹೋಗು ಅಂತ ಹೇಳಿದೆ, ಹೋಗಿದ್ದಾಳೋ ಇಲ್ವೋ ಅಂತಿದೆ. ಪಾಪ ಅವತ್ತು ಕುಮಾರ ಬಂದು ಕಾರ್ಡ್ ಕೊಟ್ಬಿಟ್ಟು ನೀನು ಬರ್ಬೇಕು ಕಣಮ್ಮ, ಮನೆ ಜನ ಎಲ್ಲ ಬನ್ನಿ ಬನ್ನಿ ಅಂದ್ಬಿಟ್ಟು ಆ ಪಾಟಿ ಹಿಂಸೆ ಮಾಡ್ತಿದ್ದು. ಎಷ್ಟು ಮುಯ್ಯಿ ಹಾಕಿದ್ಲು? ನೂರು ರೂಪಾಯಿ ಹಾಕಿದ್ಲೇನಾ? ನೂರು ರೂಪಾಯಿ ಹಾಕಿದಳು, ಐನೂರು ರೂಪಾಯಿ ಇಸ್ಕೊಂಡಂತಲ್ವ ನಮ್ಮ ಐದನ ಕೊಯ್ಲಿ. ಅವರು ಚಿನ್ನು ಹೊಸದು ಬರ್ತಡೆ ಮಾಡಿದಾಗ ಐನೂರು ರೂಪಾಯಿ ಹಾಕಿದ್ರು. ಸರಿಯಾ ಹಾಕ್ಬಿಡ್ಬೇಕು ತಾನೆ ಇವಳು. ಇವಳು ಸರಿಯದ್ ಗಾರ್ತಿಕನ ಹಾಕು. ನಾನೇ ಹೇಳ್ಬಿಟ್ಟೋಗಿನಿ, ಲೋ ಮಗ ಕುಮಾರಣ್ಣನ ಮನೇಲಿ ಮದುವೆ ಹೇಳವ್ರೆ, ಒಂದು ಐನೂರು ರೂಪಾಯಿ ಮುಯಿಗೆ ಕಾಸು ಕೊಟ್ಬಿಡ್ಲ ಅಂತ ನಾನು ಹೇಳ್ಬಿಟ್ಟೋಗಿನಿ. ಗೊತ್ತಾಗಕ್ಕಿಲ್ವಾ ಕೆಂಪಿ, ಕೊಡು ಹಾಕ್ಬಿಡ್ಬೇಕು ಅಂತ. ಅಲ್ಲ ಸಾವಿತ್ರಮ್ಮ ಸಿಕ್ಕಿಲಾಗ ಅಂದ್ಬಿಟ್ಟಿರಿ, ಅವಳು ಅದೇ ಐನೂರು ರೂಪಾಯಿ ಕೊಟ್ಟಿತ್ತು.
ಸುಮ್ಮನೆ ಯಾಕೆ ಇನ್ಯಾರು ಮದುವೆ ಮಾಡಬೇಕು, ನಾನು ಚಿನ್ನ ಮದುವೆ ಮಾಡಬೇಕು, ಇನ್ನೇನು ಯಾತಕ್ಕೆ ಯಾಕ್ಸ್ಕೋಬೇಕು ಅಂದ್ಬಿಟ್ಟು ನೂರು ರೂಪಾಯಿ ಹಾಕ್ತಕನಕ ಅಂದ್ಲ. ನಾನೀಗ ಹೇಳ್ಬೇಡಾಗಿತ್ತು, ಬಾಯ್ ತಪ್ಪು ಹೇಳ್ಬಿಟ್ಟೆ ನಿಮ್ದು ಅಮ್ಮಯ್ಯ. ಆಮೇಲೆ ಹಂಗಂದಿರಿ ನೋಡು, ಕೆಂಪಕ್ಕ ಚಾಡಿ ಹೇಳೋಳೆ ನಮ್ಮ ಅತ್ತೆಗೆ ಏನಕ್ಕಿಲ್ವಾ ಹಂಗ ಅನ್ಬೇಡಿ ಕನ್ಸ ಸಾವಿತ್ರಕ್ಕ ನಿಮ್ದು ಅಮ್ಮಯ್ಯ. ಅಯ್ಯೋ ಯಾಕವ ಅವಳು ಚಂದ ಒಳ್ಳೆಯವಳು, ಕಂಡಿಲ್ಲ ಅವಳು ಬುದ್ಧಿ ಅಂತ ನಾನು ಹೇಳಕ್ ಹೋಯ್ತಿದ್ನ. ಒಂದು ಕೊಂಬ ಸೇರ್ಸ್ಕೊಂಡು ಹೇಳೋಳಿಗೆ ಏನಾರು ಮಾಡ್ಕೊಳ್ಳಕ್ ನನಗೆ ತಾಯಿ, ನಾನು ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಯ್ಕಿಲ್ಲ. ಮಾವೇಲತೆ ನಿಮ್ಮ ಮಾವ ಇಳಿದ್ಬಿಟ್ಟು ಮನೆಗೆ ಬರ್ಬೇಕಾರೆ ಬಸ್ ಸ್ಟ್ಯಾಂಡ್ ಕೂತ್ಕೊಂಡು ಅಲ್ಲಿ ಬೀಡಿ ಸೇರ್ಬೇಕಲ್ಲ, ಅವತ್ತಿನ ಸೇದಿತ್ತಿಲ್ಲ, ಅದಕ್ಕೆ ಹೋದ್ನೇನೋ ಅಲ್ಲಿ ಅಂಗಡಿ ತಾವು. ನೋಡಲ್ಲಿ ದೇವಸ್ಥಾನದ ಪ್ರಸಾದ ಗಿಸಾದ ಎಲ್ಲ ದೇವ್ರ ಮನೇಲದೆ. ಇವತ್ತು ತೆಗಿಯಕ್ ಹೋಗ್ಬೇಡ, ಇಲ್ಲಿ ಮುತ್ತಟ್ಟಾಗದೆ ಸರಿಯಾ? ಎಲ್ಲರೂ ತಾಸಿ ಗುಡ್ಸಿ ಎಲ್ಲ ಆದ್ಮೇಲೆ ವಾರ ವಾಪತ್ತಿನ ದಿವಸ ತೆಗೆದ್ಬಿಟ್ಟು ಎಲ್ಲರೂ ಹಂಚ್ಕೊಂತೀನಿ ಪ್ರಸಾದ. ಹಿಂಗೆ ಅಂತ ಗೊತ್ತಾಗಿದ್ರೆ ನಾನು ಪ್ರಸಾದ ಅಂತ ತಿತ್ತಿಲ್ವಲ್ಲ, ಇಲ್ಲಿ ಬಾಣೆ ಹೆಸ್ರು ಮಾಡ್ಕೊಂಡು ಉಂಟವ್ರೆ ಅಂದಿದ್ರೆ ಏ ನಮ್ಮ ಮನೆ ಜನಗಳು ಥೂ ಒಂಚೂರು ಬುದ್ಧಿ ಇಲ್ಲ, ಗೊತ್ತಾಗಕ್ಕಿಲ್ವ ಏನು ಮಾಡಬೇಕು ಏನು ಮುಟ್ಬೇಕು ಅಂತ. ಇವರೇ ಸರಿಯಾ? ಅದೇ ನನ್ನ ದೇವ್ರನ್ನ ನನ್ಗೆ ಇದಕ್ಕೆ ಹಿಂಗೆ ಹಿಂಜಾಡಿರಿ ನೀವು. ಏ ಮಗ್ ಬತ್ತರ್ಲ ಕೇಳ್ರತೆ ಅದು ಯಾಕೆ ತಂದಿದೆ ಅಂತ ನಾನು ಹೇಳ್ತಿರ್ಬೇಕು, ಅಂಬ್ಲಿನೇ ಕೇಳಿಬೇಕಾರೆ. ನನಗೇನು ಬಾರ್ ಬಂದಿದ್ದದ ನನ್ಗೆ ಗೊತ್ತಿಲ್ವಾ? ಹಿಂಗೆ ಈ ದೇವಸ್ಥಾನ ಕಳ್ಸ್ಬಿಟ್ಟು ಇಲ್ಲಿ ಬಾಣೆ ಹೆಸ್ರು ಮಾಡ್ಕೊಂಡು ಉಣ್ಬೇಕೋ ಬ್ಯಾಡವೋ ಅಂದ್ಬಿಟ್ಟು ನಾನೇ ತಂದಿಲ್ಲ, ನಾನು ನಾನು ತರಕ್ಕೂ ಹೇಳಿಲ್ಲ. ನಾನು ಮದುವೆಗೆ ಹೋಗೋಕ್ಕೆ ತಂದು ಆಲೆ ಮಾಡಿ ಮಡಗಿದ್ರು. ಹಾಂ, ಭಟ್ರ ಕೆಲಸ ಮಾಡ್ತಿದ್ನ, ಮಸೆಕ್ ಹಾಕಿಲ್ವಾ? ಐನೂರು ಕೊಡು ಸಾವಿರ ಕೊಡು ಅನ್ಕೊಂಡು ನಿಂತ್ಕೊತಾನಲ್ಲ, ಮಸೆಕ್ ಹಾಕಿಲ್ವಾ ಹೇಳು? ಉಣ್ಣಕ್ಕೆ ತಿನ್ನಕ್ಕೆಲ್ಲ ಹಂಗೆ ಬರ್ತದೆ, ಕೆಲ್ಸಕ್ಕೆ ಹೋಗಕ್ಕಿಲ್ವೇನ? ನಾನು ಹಂಗೆ ಅಂದೆ ಕಣತೆ, ಕೆಲ್ಸ ಕರ್ಕರ್ದು ಹೋಗಿ ಅಂತ ಆಯ್ತಾನೆ. ಹೇಳ್ತಿ ಸೀರಿಯಸ್ ಆಗಿ ಇಟ್ಕೊಂಡು ಕುಂತಿರೋ ನನ್ನ ಮಗ ಅವನು ಗೇಯಕ್ ಹೋದಾನ, ಅವೆಲ್ಲ ತಿಕ್ಕ ಬಗ್ಗದ ಅವಕ್ಕೆ. ಈಗ ಹೇಳ್ತಲ್ಲ ನೀನು ಚಿಕನ್ ಮಾಡಿದ ಅಂತ, ನೀನು ಎಲ್ಲಿ ಹೋಗಿದೆ? ಬಂದ್ಮೇಲೆ ಮಾಡ್ಕೊಡ್ಬೇಕಾಗಿತ್ತು ನೀನು. ಗಂಡ್ಸ ವಕ್ತನ್ ಕಾಕನ್ ಕೂತ್ಕೊಂಡ್ರೆ ಅವನು ವರ್ಕ್ ಕೆಲಸ ಮಾಡ್ದಂಗೆ ಆಯ್ತಾ? ಹೊಲ್ಕೆ ಹೋಗಿರೋ ಹೊಲ್ತಕ್ಕೆ ಕಳೆಯೋ ಕಸಿಯೋ ಕಿತ್ರ ಅಲಕನತೆ. ನಾನೇನು ಮಾಡ್ದೆ ಅಂದ್ಬಿಟ್ಟು ನಾನು ಕೊಟ್ಟು ಮಾತಾಡಿದ್ರೆ ನಿಮ್ಮ ಮಗ ಮತ್ತೆ ಕುಣ್ಸ್ಕ ಮಾತಾಡಿ ಕೇಳಿ ಅವ್ರನ್ನ. ಇದೊಳೆ ಸರಿ ಬಿಡಿ ಹೇಳ್ಬೇಕಾಗಿತ್ತು ನೀನು. ಅಲಕಲೆ ಹೋಗಿದ್ರ ಅಂತ ನಾನು ಕೇಳ್ತಾರೆ, ಹೊಲ್ತಕ್ಕೆ ಹೋಗಿದ್ರ ಕಳೆ ಕಿತ್ರ ಕಳೆ ಬೆಳೆ ನಿಂತಿತ್ತಲ್ಲ. ಅಲ್ಲಿ ನೋಡಿದ್ರೆ ಮಳೆ ಒಂದೇ ಸಮ ಸ್ವಾನೆ ಹಿಡ್ಕೊಂಡು ಕೂತದೆ, ಒಳುವಾಗಿಲ್ಲ. ಹಂಗುವೆ ಮೊನ್ನೆ ದಿವಸ ನಾಲ್ಕು ಗಂಟೆ ಮೇಲೆ ಒಳುವಾಗಿ ತಗೊಂಚು ಕರ್ದೆ, ಬನ್ನಿ ಹೋಗ್ಬಿಟ್ಟು ಕಿತ್ತಾಕ್ಬಿಟ್ಟು ಬರೋದ ಅಂತ. ಬರ್ನಿಲ್ಲ, ನಾನೇನ್ ಮಾಡನೆ? ಬಂದನ ಅವನು ಎರ್ತಿಗೆ ಬಾಣೆ ಹೆಸ್ರು ಗಿಡ ಹೆಸ್ರು ಮಾಡ್ಕೊಂಡು ಕುಂತಿರೋನು ಅವ್ನು ಬಂದನವ. ಸುಮ್ಮನಿಲ್ಲ ಪುಣ್ಯಕಿತ್ತಿ ಇದಕ್ಕೆ ಗಾಡಿ ನೀನು ಮಾಡ್ಕೊಂಡು ಮಾಡಿ ಕೊಡ್ತಾನೆ ಏನಂತೆ? ಗಂಡಸ್ರುಗಳು ಅಡುಗೆ ಮಾಡಬೇಡ್ದ, ನಿಮ್ಮಂಥವ್ರಿಂದ ಎತ್ಕೊಂಡಿರೋದು ಗಂಡಸ್ರುಗಳು. ಸುಮ್ ಕೂತ್ಕೋ, ಮಾಡಿ ಕೊಡ್ತಾನೆ ಏನು ಸತ ಕಾಲು ಅವಳು ಮಾಡಿತ್ತಿಲ್ವ ಒಂದು ಸಿಕ್ಕವನೇ ಏನೋ ನಾನು ಎರ್ತಿಗೆ ಅಡುಗೆ ಮಾಡಿಕ್ಬೇಕು, ಮನೇಲಿ ಯಾರು ಇಲ್ವಲ್ಲ ಅಂತ. ಸುಮ್ ನೀರು ಅದನ್ನೇ ದೊಡ್ಡದು ಮಾಡಬೇಡ ನೀನು. ಉಂಕನಕ ನೀನು ಚೆನ್ನಾಗಿ ಹೇಳ್ತಿದ್ದಿ ಬಿಡಕ, ಈಗ ಹೇಳ್ತಾರೆ ಇದೊಳ ಚಂದ. ಕೆಲ್ಸಕ್ಕೆ ಹೋಗ್ಲಿಲ್ಲ ಇವನು, ಕೆಲ್ಸಕ್ಕೆ ಹೋದ್ರೆ ಆಯ್ಕಿಲ್ವಾ? ಐದು ಕೊಡು ಹತ್ತು ಕೊಡು ಅಂತ ನಿಂತ್ಕೊತಾನಲ್ಲ. ತಿನ್ನಕ್ಕೆ ಉಣ್ಣಕ್ಕೆಲ್ಲ ಮುಂದಕ್ಕೆ ಹಂಗೆ ಬಂದದ. ಗೇಯ ಗಂಡಸು ಮನೇಲಿ ಅಡುಗೆ ಮಾಡ್ಕೊಂಡಿರೋದು, ಅಡುಗೆ ಮಾಡೋಳು ಮನೆ ಕಂಡು ಕಾಲ ಕೊಡಿದ್ರೆ ಆ ತಿನ್ನಕ್ಕೆ ಉಣ್ಣಕ್ಕೆ ಎಲ್ಲಿ ಬಂದದ ಹೇಳು? ಎಲ್ಲಿ ಬಂದದು? ನಾನು ಜೀವ ತಕೊಳ್ಳನ? ಇವು ಆವತ್ತಿಂದ ನಾನು ಕಡ್ದೋತ್ತವೆ, ನಾನು ಎಷ್ಟು ಖರ್ಚಾಗದು ನಿನಗೆ ಗೊತ್ತು. ಹಾಂ ಏನಕ್ಕ ಇದು? ಸುಮ್ ಕೂತ್ಕಣೆ ಬಾಯಿ ಮುಚ್ಕೊಂಡು. ಬರೀ ನಿಂದಿದೆ ಆಗೋಯ್ತು. ಹೇಳಿದ್ರು ನಮ್ಮ ಆತ್ಮೇಲೆ ನಂಬಿಕೆನೇ ಇಲ್ವಲ್ಲ ನಿಮಗೆ? ನಾನು ಮದುವೆಗೆ ಹೋಗಿದೆ ಬೇಕಾ ಕಾಂಬ್ಳಿನೇ ಕರೆಸ್ತೀನಿ ಬೇಕಾರೆ, ಕೇಳಿ ಬೇಕಾರೆ ಅವಳನ್ನೇ. ನಾನು ಮದುವೆಗೆ ಹೋಗಿನಿ, ಇದೇನು ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ಬರೋತ್ಗೆ ಮಾಡವ್ರೆ, ಈಗ ನೋಡ್ರಿ ಹಿಂಗೆ ಗಿಂಜಾಡ್ತಿರಲ್ಲ. ನನಗೇನು ಹೊಟ್ಟೆ ಉರಿಯಲ್ಲ ಸರಿಯಾ? ನಾನು ಹೇಳಿದ್ದೇನು ಹೋಗಾಗ್ಲೇ ಹೇಳಿನಿ, ಮೆಣಸಿಗೆ ಸೊಸಿ ನೀವೇ ಟೊಮೆಟೊ ಸೊಸಿ ಓಸಿ ಕೈ ಆಡಿ ಹೋಗಿ ಕಳೆ ಗಿಳಿಗೆ ತಾಕಿ ಕಟರ್ ತಗೊಂಡು ಒಂಚೂರು ಪಾತಿಯಾಗಿ ಮಾಡಿ ಮಳುಯ್ತದೆ, ಅಚ್ಚುಕಟ್ಟಾಗಿ ಆಯ್ತವೆ ಅಂತ ನಾನಂದ್ರೆ ಇವರು ಹಿಂಗ್ ಬಾಣೆಸರು ಮಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ಅತ್ತಾಗ ದೇವಸ್ಥಾನಕ್ಕೆ ಹೋಗವ್ರೆ. ಏನಾರು ಹೆಚ್ಚು ಕಮ್ಮಿ ಆಗಿದ್ರು ಏನು ಅಣೆ, ಯಾರು ಅಣೆ? ಅಯ್ಯೋ ಸುಮ್ಕಿರ್ನಿಗಾಕ ಏನಾಯ್ತು ಈಗ ಬರ್ನಿಲ್ವಾ? ಸುಮ್ಕಿರು, ಅಡುಗೆ ಮಾಡ್ಕೊಂಡು ಉಂಡು ಆಯ್ತು, ನಾವು ದೇವಸ್ಥಾನಕ್ಕೆ ಬಂದು ಆಯ್ತು. ಸುಮ್ಮನೆ ಯಾಕ ಮಾತ್ಕೊಂಡೆ ಮಾತಾಡಿಯೇ ಸುಮ್ಕಿರ್ ನೀನು. ಮಾಡ ಕೆಲಸ ಮಾಡ್ತಾಳೆ ಸಾವಿತ್ರಕ್ಕ, ನೋಡಿ ಹೆಂಗೆ ಮಾತಾಡೋಳು. ನನಗೆ ಇವಳು ಮಾತ್ಕೊಂಡು ಕಂಡ್ರೆ ಹಾಕಿಲ್ಲ. ಅವನೇನೋ ತಂದು ಮಾಡವನು, ಇವಳೇನು ಮಾಡಾಳು ಕೆಂಪಿ, ಏನು ಮಾಡಳಕ್ಕ ಏನು ಗೊತ್ತಾಗಕ್ಕಿಲ್ವಾ ಇವಳಿಗೆ? ಅಯ್ಯ ಶಿವ. ಹಾಂ ಹೇಳ್ತಾಳು ಕೆಂಪಿ, ನಾನು ಮದುವೆಗೆ ಹೋಗಿದೆ ಬರೋದು ಮಾಡಿದ್ರು ಅಂತ. ಬಿಡು, ಅವ್ನಿಗೇನು ಗೊತ್ತು, ಮುಕ್ಕನಿಗೆ ಬಾರ್ತೀನಿ ಬಿಡ್ರಿ, ನೀ ಏನು ಗೊತ್ತು? ಸುಮ್ಕಿರತ್ತಾಗೆ ಮಾಡ್ಕೊಂಡು ತಿಂದು ಹೋಗದೆ ಮುಗ್ದು ಹೋಗದೆ. ಈಗ ಎಷ್ಟು ಮಾತಾಡ್ರು ಅಷ್ಟೇ, ಯಾಕೆ ಮಾತಾಡಕೋದಿರಿ? ಅಕ್ಕವ ಗಂಟಕ ಕುತ್ಕೊಬಿಟ್ರು ಬರಕಿಲ್ಲ, ತಿಳುವಳಿಕೆ ಇರ್ಬೇಕು ಎಲ್ಲಕ್ಕೂ, ಏನು ಮಾಡ್ಬೇಕು ಏನು ಮುಟ್ಬೇಕು ಅಂತ. ಆಯ್ತು ಸುಮ್ಮನೆ ಇರ್ನಿ ನೀನು ಬಾಯಿ ಮುಚ್ಕೊಂಡು. ಎಲ್ಲಿ ಮಾದೇವ? ಅಯ್ಯೋ ಎಲ್ಲ ಮನೆಗಿದಾನೇನೋ ಪಾಪ, ಅವನು ಕಾರ್ಗಿರ್ ಓಡಿಸಿದ್ನಲ್ಲ. ಅಯ್ಯೋ ಏನು ಓಸಿದ್ರು ನಿಮಗೆ ಬಸ್ಸು ಟ್ರೈನ್ ಗಿನಲ್ಲಿ ಹೋಗ್ಬೇಕಣೆ, ಕಾರು ಗಿರಲ್ಲ ಎಲ್ಲ ಹೋಗ್ಬಿಡ್ದು ಮಾತ್ರ. ಅಯ್ಯಪ್ಪ ಕಾರೇನು ಮೆತ್ಕೋರ್ಸನಕ, ಅಯ್ಯಪ್ಪ ಜೀವ ಬಾಯಿಗೆ ಬಂದಂಗ ಆಗ್ಬಿಡ್ತು. ಅಷ್ಟ್ರ ಮಟ್ಕು ಓಡಿಸಿದ್ರೆ ಹೆಂಗವ ಕುತ್ಕೊಂಡು ಹೋಗೋದು ಅವ್ನ ಜೊತೆ. ಏನು ಮುಂದ್ಗಡೆ ಬರೋರೇನು ಏನು ಜ್ಞಾನವಾಗಿ ಬಂದಾರ ಮ್ಯಾಲೆ ಬರೋ ಏನು ಬುಟ್ಟೆ ಬಿಟ್ಟಾರೇನೋ ಕಾರಿನ ಮೇಲೆ ನಂಗೆ ಆಯ್ತಿತ್ತು. ಎದುರಿಗೆ ಯಾಕೆ ಕುಂತಿತ್ತು ನನಗೆ ಕಣವ. ಅಯ್ಯೋ ಸುಮ್ಕೆ ನನಗೂ ಎದುರ್ಕಾಗದು ಕಣವ. ಇನ್ನೊಂದ್ಸತಿ ಬಸ್ಸು ಟ್ರೈನ್ಗೋ ಹೋಗ್ಬೇಕನ್ ಮಗ ಎಲ್ಲಾರು ಹೋದ್ರೆ. ತಿರುಪತಿಗೆ ಟ್ರೈನ್ ಇದಾವಂತಲ್ಲ, ಓ ಟ್ರೈನ್ ಅದೇ ಮುಂದೆ ಬುಕ್ ಮಾಡ್ಕೋಬೇಕೇನೋ ಅಲ್ವಾ? ಅದೇನೋ ಕಾಣೆ ಕಣಕ, ಮಾದೇವನ್ ಕೇಳಿದ್ರೆ ಗೊತ್ತಾಯ್ತದೆ. ಆಯ್ತವ ಅಂದಿದ್ದೆ ಮಾದೇವ.
ಅಯ್ಯಪ್ಪ, ಏನು ರಾತ್ರಿ ಬೆಳಗಾನ ಗಾಡಿ ಓಡಿಸ್ಕೊ ಬಂದ್ನಲ್ಲ, ಏನತ್ತಾಗೆ ನಿದ್ದೆ ನಿದ್ದೆ ಒಸಿ ಹೇಳಿನಿಲ್ಲ. ಈಗ ಒಂಚೂರು ಎಚ್ಚರ ಆಯಿತು, ಅದಕ್ಕೆ ಎದ್ದು ಬಂದೆ.
ಓಲ ಮನಿಕೋ.
ಏನು ಹಿಂಗಮ್ಮರು ಏನಾಗ ಹಚ್ಚಾಡ್ತಾ ಇದ್ದೀವಿ, ಮನೆ ಕಳಕೊಬಿಡ್ತಾನೆ, ಕಾಲ್ಗಿಲ್ ಮುರಿದಾಕ್ಬಿಡ್ತೀನಿ ನಿನಗೆ.
ಹ್ಞೂ ನಿನ್ಕ ಕಾರ್ ಮುರ್ಸ್ಕೋಬೇಕಲ್ವಲ್ಲ, ನಾನು ಮುರ್ಸ್ಕೋಬೇಕು. ಏನು ಹೇಳ್ಮೆ ಕೇಳ್ಮೆ ಇದ್ದಕ್ಕೆ ಎಲ್ರಿಗೂ ಅಷ್ಟೇ ಯಾಕನ ಅಲ್ಲಕರ. ನಾವು ಅತ್ತ ದೇವಸ್ಥಾನಕ್ಕೆ ಹೋಗಿವಿ, ಆ ಇತ್ತಾಗಿ ಇವರು ಬಾಣೆಸ್ ಮಾಡ್ಕೊಂಡಾರ ಸರಿಯಾ?
ಏ ಕೂತ್ಕೊ ಸುಮ್ಮನೆ, ಒಳ್ಳೆ ಯಾವಾಗಲೂ ಒಳ್ಳೆ ಕಾಯ ಕಾಯ ನಿಮ್ಮ ಮನೇಲಿ ಸುಮ್ಮನಿರು ಅಂದೆ.
ಏನ ಸುಮ್ಮನಿರನೇ, ಇವ್ರು ಹೇಳ್ಬಿಟ್ಟಂತ ನಾನು ಸುಮ್ಮನಿರ್ತೀನಿ.
ದೊಡ್ಡಜಿ ನೋಡಲಿ ಭಾಳ ಹೊರ್ಕೋತಾವಳೆ ನಿನ್ ತಂಗೆ, ಕಾಲು ಮುರಿದ್ಬಿಡ್ತೀನಿ.
ಓಲ ಮುಚ್ಕೊಂಡು ಮುರಿತೇಕನ ಕಾಲ. ನನ್ನ ಗಂಡನು ಇವನು ಇವನು ಮುರ್ಸ್ಕೋಬೇಕು ಇನ್ಕ ಕಾಲ. ಕಾಡನ ನೋಡಿ ಕಾಡದ ಹೆಂಗ್ ಕಂಡನು. ಅದಕ್ಲೆ ತಲೆಲ್ಲ ಬೋಳ್ಸ್ಕೊಂಡಿದ್ದಿ, ಆ ಟಗ್ಲ ಮಾತ್ರ ಯಾಕ್ಲ ಬಿಟ್ಕೊಂಡಿದ್ದಿ ಗಡ್ವ ಕೆರ್ಸ್ಕೊಳಕಾಯ್ತಿಲ್ವ ಅದ್ನುವೇ?
ಏ ಸುಮ್ಕಿರು ಚೆನ್ನಾಗಿಲ್ವಾ?
ಅಯ್ಯೋ ದೇವ್ರಿಗೆ ಮುಡಿ ಕೊಟ್ಟಿರೋ ಸುಮ್ಕಿರಪ್ಪ. ಚಂದ ಅಂದ ನಂಗಿದ್ದ ಹೆಂಗಿರೋ ಚೆನ್ನಾಗಿ ಕಾಣ್ತೀಯ ನೀನು. ಓದಿ ಚೆನ್ನಾಗಿ ಕಾಣ್ತಾ ಇದೀಯ, ಬೋಂಡ ಬೋಂಡ ಅಂತ ಕುಂತಿದ್ದಿ.
ಆಯಿತು ಹೋಗು, ಪರವಾಗಿಲ್ಲ.
ಚೆನ್ನಾಗಿ ಕಾಣ್ತಿದ್ಕ ಸುಮ್ಕಿಲ್ಲ ಅವಳು ಒಂದು ರೇಗಿಸೋದು ಕತೆ. ಮೊದಲು ಹೋಗ್ಬಿಟ್ಟು ಮನೆಗೆ ಒಂದು ಇಲಿ ತೆಗಿಬೇಕು ಅಂತಿದ್ಲು, ನನ್ನ ಮೊಮ್ಮಗ ನೋಡಕ ಚೆನ್ನಾಗಿ ಕಾಣ್ತಾನೆ ಅಂತ.
ಪ್ರೀತಿ ಅದೇ ಬಂದಕ್ಷಣ ಇಲ್ಲಿ ಕಾಯ ಕಾಯ ಅಂದ್ಬಿಟ್ಟು ಅವ್ನಿಗೆ ಯಾಕೆ ಬೇಜಾರು ಮಾಡ್ತಿದ್ದೀನಿ ನೀನು? ನಿನ್ನ ಮಗನ್ಗೆ ಹೇಳು.
ಅವನು ಬಿಟ್ಟನ, ನಾನೇನು ಕೈ ಅನ್ನಪ್ಪ ನೋಡು. ನಾವು ಆತಾಗ ದೇವಸ್ಥಾನಕ್ಕೆ ಹೋಗಿವಿ ಮಗ. ಇವ್ರ ಇತ್ತ ಬಾಣೆ ಮಾಡ್ಕೊಂಡು ಉಣ್ಕೊಂಡು ಕೂತವ್ರಲ್ಲ, ಒಂದು ಉರ್ತು ದೊಂಕ್ತು ಯಾರೋಣೆ ಯಾರಪ್ಪ ಬಣೆ ಹೇಳಿ ನೀನೆ. ಹೋಗವ ಬೇಜಾರು ಮಾಡ್ಕೊಬೇಡ ಹೋಗು ತಾಯಿ, ಅವಳು ಮಾಮೂಲಿ ಇದ್ದಿದ್ದಲ್ವ. ಹಂಗಲ್ಲ ಕಣತೆ, ತಪ್ಪಿದ್ರೆ ಬೇಕಾದ್ರೆ ಬೈಸ್ಕೊಳ್ಳೋದ ಆರ್ಸ್ಕೊಳ್ಳೋದ. ನಾನು ದೇವ್ ನಾನು ಹೇಳಿ ನಿಮ್ಮ ಮದುವೆಗೆ ಹೋಗಿದ್ದೆ ನಾನು ಹುಣ್ಸೂರ್ಗೆ ಅಂತ. ಇವ್ರು ನೋಡಿದ್ರೆ ಹಿಂಗೆ ಅಂತಾರಲ್ಲ ಸರಿ ನಾನು ನಾನು ಏನು ಹಂಗೆ ಬಾರ್ ಬಂದಿದ್ದದ ಬಾರ್ ಮಾಡ್ಕೊ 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 ತಿನ್ನಕ್ಕೆ ಇವ್ರ ಮಗನೇ ತನಗೆ ಆಡೋದು. ನಾನು ಬರೋದಕ್ಕೆ ಮಾಡಿ ಮಡ್ಗಿದ್ರು ನಾನೇನು ಮಾಡೋಕ್ಕಾಯ್ತಿತ್ತು? ಅವಳುಗಳಿಗೂ ಹೇಳಿದ್ನಿ ಹೇಳಿದ್ರೆ ನಮಗೆ ಬೇಜಾರಾಯ್ಕಿಲ್ವಾ? ಅಯ್ಯೋ ಅವ್ವ ಅವ್ಳು ಇದ್ದಿದ್ದೆ ಹೋಗೋದೇನು ನೋಡೋಗು. ಹ್ಞೂ ಸರಿ ಅತ್ತೆ ಆಯಿತು.
ಅಜ್ಜಿ ನಿನ್ನ ಅವ್ನಿಗೆ ಬೋಯ್ಬೇಡ ನೀನು, ಯಾಕೆ ಹಂಗೆ ಬೋದಿಯೇ? ಮಗನೇ ಯಾವಾಗ ಬುದ್ಧಿ ಕಲ್ತಿದ್ದದ?
ಕಲ ಗೊತ್ತಾಕಿ ಓಕೆ.
ಸುಮ್ಮನೆ ಇರಬೇಕು ಮನೇಲಿ. ಏ ಒಳ್ಳೆದು ಏನಂಗಡಿರೋ ಕಣಪ್ಪ.
ಅಯ್ಯೋ ಸುಮ್ಕಿರು, ನಿಮ್ಮ ಅಜ್ಜಿನೇ ಸರಿ ಕಣ ಬೊಗಳ್ತಾಳೆ. ಒಲೆ ಒಲೆ ಸಂಜೆ ಮೇಲೆ ಒಂದು ಇಳಿ ತಕೊಟ್ಟನು, ದೃಷ್ಟಿನೇ ಬಿದ್ದಿರ್ತದೆ ಎಲ್ಲರ ದೃಷ್ಟಿನೇ.
ಓ ಆ ಪಾಟಿ ಚೆನ್ನಾಗಿ ಕಾಣ್ತಿದ್ದಾನ?
ಹ್ಞೂ ಒಳ್ಳೆ ತಂಬಿಟ್ಟನ ಕಾಣ್ತಾ ಕತೆ.
ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅದೇ ಸರ್ವರ್ ಪ್ರಾಬ್ಲಮ್ ಆಗಿತ್ತಲ್ಲ, ಆ ಸರ್ವರ್ ಪ್ರಾಬ್ಲಮ್ ಆದರೆ ಮುಡಿ ಮಾಡ್ಸ್ಕೊತೀನಿ ಅಂತ ಅರ್ಕೆ ಕಟ್ಕೊಂಡಿದ್ದೆ. ಅದಕ್ಕೆ ಹೋಗ ಮುಡಿ ಮಾಡ್ಸ್ಕೊ ಬಂದೆ ಕಣ್ರಪ್ಪ. ಓ ಥರ ಕಾಣ್ತೇನೆ ಚೆನ್ನಾಗಿ ಕಾಣ್ತಾ ಇಲ್ಲ. ಅದೇ ಇನ್ನೊಂದು ದಿವಸದಲ್ಲೆಲ್ಲ ಹುಡ್ತದೆ, ಬೇಜಾರು ಮಾಡ್ಕೋಬೇಡಿ. ನಾನು ನಿಮ್ಮ ಮಾದೇವನೆಯ ಪತ್ತೆ ಎತ್ತಿದ್ದೀರಾ? ಮುಡಿ ಮಾಡಿಸ್ಕೊಂಡು ನೆನೆ ಬಂದು ತಿರುಪ್ತಿಗೆ ಹೋಗಿ ಮುಡಿ ಮಾಡಿಸ್ಕೊಂಡು ಹಂಗೆ ಭೈರವೇಶ್ವರನ ದರ್ಶನ ಮಾಡ್ಕೊಂಡು ಮೇಲ್ಕೋಟೆಗೆ ಹೋಗಿ ಎಲ್ಲ ದರ್ಶನವನ್ನು ಮಾಡ್ಕೊಂಡು ಬಂದ್ವಿ ಕಣ್ರಪ್ಪ. ನೀವೆಲ್ಲರೂ ಮಿಸ್ ಮಾಡ್ಕೊತಿದ್ರಿ ನಮ್ಮನ್ನ ಅಂತ ಚೆನ್ನಾಗಿ ಗೊತ್ತು. ಏನು ಮಾಡಿರಿ, ಒಂದ್ಸತಿ ಪ್ರಾಬ್ಲಮ್ ಆಗ್ಬಿಟ್ಟಾಗ ಹಿಂಗೆ ಆಯ್ತದೆ. ಅದಕ್ಕೆ ಸರ್ವರ್ ಪ್ರಾಬ್ಲಮ್ ಎಲ್ಲ ಸರಿಯಾದರೆ ಮುಡಿ ಮಾಡ್ಸ್ಕೊತೀನಿ ಅಂತ ಅದಕ್ಕೆ ಕಟ್ಕೊಂಡಿದ್ದೆ, ಮಾಡಿಸ್ಕೊಂಡೆ ಬಿಟ್ಟೆ ತಗೆ. ಹ್ಞೂ ಸರಿ ಕಣ್ರಪ್ಪ, ಬರೋವ್ರ ಮತ್ತೆ. ಹಂಗೆ ನಿಮ್ಮ ಪ್ರೀತಿ ವಿಶ್ವಾಸ ಆಶೀರ್ವಾದ ಯಾವತ್ತೂ ನಮ್ಮ ಮೇಲೆ ಹಿಂಗೆ ಇರಲಿ ಅಂತ ನಿಮ್ಮಲ್ಲಿ ಬೇಡ್ಕೊತೀನಿ ಕಣ್ರಪ್ಪ. ದಯವಿಟ್ಟು ನೀವು ಯಾವಾಗಲೂ ಜಾಸ್ತಿ ಪ್ರೀತಿಸಿ ನಮ್ಮನ್ನ ಅಂತ ಬೇಡ್ಕೊತಾ ಆ, ಈ ವಿಡಿಯೋ ಮುಗಿಸ್ತೀವಿ. ಸರಿ ಮತ್ತೆ ಬರೋವ್ರ. ಹಂಗೆ ದಯವಿಟ್ಟು ಹೆಚ್ಚು ಹೆಚ್ಚು ಶೇರ್ ಮಾಡಿ, ವೀಡಿಯೋಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ, ನಮಸ್ಕಾರ.